ಮಾನ್ಯ ಪತ್ರಿಕಾ ಬಂಧುಗಳೇ, ಇವತ್ತು ಮೇಲ್ಮನೆಯಲ್ಲಿ ನಿನ್ನೆ ನಡೆದ ರಾಜ್ಯಪಾಲರು ಬಂದು ಭಾಷಣ ಮಾಡಿ ಹೋದ್ರು ಅಂತಕ್ಕಂಥ ವಿಚಾರ ಚರ್ಚೆಗೆ ತೆಗೆದುಕೊಳ್ಬೇಕು ಅಂತೇಳಿ ವಿಚಾರ ಬಂದಾಗ ಅವರನ್ನ ಅಡ್ಡಗಟ್ಟಿ ನಮ್ಮ ಸದನದ ಇಬ್ಬರು ಸದಸ್ಯರು ಸಂವಿಧಾನಕ್ಕೆ ಅಪಚಾರ ಆಗುವ ರೀತಿಯಲ್ಲಿ ಮಾನ್ಯ ರಾಜ್ಯಪಾಲರ ಭಾಷಣಕ್ಕೂ ಅಡ್ಡಿಪಡಿಸಿ ಅವರನ್ನ ಅಪಮಾನಗೊಳಿಸಿದ್ದನ್ನ ಖಂಡಿಸಿ ಇವತ್ತು ಮೇಲ್ಮನೆಯ ವಿರೋಧ ಪಕ್ಷದ ಎಲ್ಲ ಸದಸ್ಯರು ನಾವು ಇವತ್ತು ಆ ಇಬ್ಬರು ಅಂದ್ರೆ BK Hariprasad ಹಾಗೂ ಎಸ್ ರವಿ ಅವರನ್ನ ಇಬ್ಬರನ್ನೂ ಕೂಡ ಅಮಾನತುಗೊಳಿಸಬೇಕು ಅಂತೇಳಿ ಬೆಳಗ್ಗೆಯಿಂದ ಅದರ ವಿರುದ್ಧವಾಗಿ ನಾವು ಹೋರಾಟ ಅನಿವಾರ್ಯವಾಗಿ ಮಾಡಬೇಕಾಯಿತು. ಯಾಕೆ ಅಂತಂದ್ರೆ, ಒಂದು ಮಾನ್ಯ ಕಾನೂನು ಸಚಿವರು ಹೇಳ್ತಾರೆ ರಾಜ್ಯಪಾಲರು ಭಾಷಣವನ್ನೇ ಮಾಡಲಿಲ್ಲ ಅಂತ. ಭಾಷಣವನ್ನೇ ಮಾಡಲಿಲ್ಲ ಅಂದ ಮೇಲೆ ನೀವು ಭಾಷಣದ ಮೇಲೆ ವಂದನಾ ನಿರ್ಣಯ ಹೇಗೆ ಸ್ವೀಕರಿಸಲಿಕ್ಕೆ ಸಾಧ್ಯ ಆಗತ್ತೆ? ಇದು ಒಂದು ಪ್ರಶ್ನೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಮೊದಲ ಸಾಲು ಮತ್ತು ಕೊನೆಯ ಸಾಲನ್ನ ಹೇಳಿದ ಮೇಲೆ ಅದು ಓದಿದಂಗಾಯ್ತು, ಅದರಿಂದ ನಾವು ಅದರ ಮೇಲೆ ವಂದನಾ ನಿರ್ಣಯವನ್ನ ಸ್ವೀಕರಿಸಬಹುದು ಅಂತ ಹೇಳ್ತಾರೆ. ಇದು ಸರ್ಕಾರದ ದ್ವಂದ್ವ ನೀತಿ. ಆದ್ರೆ ನಾನು ಪ್ರಶ್ನೆ ಮಾಡೋದು, ಮೇಲ್ಮನೆಯಲ್ಲಿ ನಾವು ಪ್ರಶ್ನೆ ಮಾಡಿದ್ದು, ಒಂದು ಸಮಯ ಅವರು ಓದಿದ್ದಾರೆ ಅನ್ನೋದು ಸರ್ಕಾರದ ಅಥವಾ ಮುಖ್ಯಮಂತ್ರಿಗಳ ನಿರ್ಧಾರ ಆದ್ರೆ ಅವರನ್ನ ಅಡ್ಡಗಟ್ಟಿ ಅವರ ಮೇಲೆ ನೀವು ಮುಗಿಬೀಳ್ತಕ್ಕಂಥದ್ದು ಏನಿತ್ತು, ಅವರ ಮೇಲೆ ಧಿಕ್ಕಾರ ಆಗ್ತಕ್ಕಂಥದ್ದು ಏನಿತ್ತು? ಇದು ಪ್ರಶ್ನೆ ಇವತ್ತು ಉದ್ಭವ ಆಗಿದೆ. ಇದರ ಮಧ್ಯದಲ್ಲಿ ಅವರು ಹೇಳ್ತಕ್ಕಂಥದ್ದು, ಮಾನ್ಯ ಗವರ್ನರ್ ಸಾಹೇಬರು ರಾಷ್ಟ್ರಗೀತೆಗೆ ಗೌರವ ಕೊಡ್ಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಅವರು ಸಂವಿಧಾನದ ಒಬ್ಬ ಮುಖ್ಯಸ್ಥರವರು. ಅವರು ಯಾವತ್ತೂ ಕೂಡ ಸಂವಿಧಾನಕ್ಕೆ ದ್ರೋಹ ಮಾಡ್ತಾ, ಕಾಂಗ್ರೆಸ್ನವರ ರೀತಿಯಲ್ಲಿ ದ್ರೋಹ ಮಾಡೋದಿಲ್ಲ. ಇಂಥ ಸಂದರ್ಭದಲ್ಲಿ ನೀವು ರಾಷ್ಟ್ರಗೀತೆ ಮೊದಲು ಬಂದಾಗ ನೀವು ಆಡಿದ್ದು, ಅದಕ್ಕೆ ಎಲ್ಲರೂ ಅವರು ಸೇರಿ ನಾವು ಎಲ್ಲರೂ ಗೌರವ ಕೊಟ್ಟಿದ್ದೇವೆ. ಭಾಷಣ ಮುಗಿಸಿ ಅವರು ಹೋಗುವಾಗ ನೀವು ರಾಷ್ಟ್ರಗೀತೆಯನ್ನ ಆಡ್ಲೇ ಇಲ್ಲ, ಆದ್ರೆ ಅಪಮಾನ ಹೆಂಗಾಯ್ತು ಅದಕ್ಕೆ? ಇದು congress ನ ದ್ವಂದ್ವ ನೀತಿ ಮತ್ತು ಅವರ ವಿರುದ್ಧವಾಗಿ ಪ್ರತಿಕಾರವನ್ನ ತೀರಿಸಿಕೊಳ್ಳಲಿಕ್ಕೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಮಾನ್ಯ ಹರಿಪ್ರಸಾದ್ ಅವರು ಅವರನ್ನು ಅಡ್ಡಗಟ್ಟಿ ಅವರ ಮೇಲೆ ಇನ್ನೇನು ಥಳಿಸಿಯೇ ಬಿಡ್ತಾರೋ ಅನ್ನೋ ಪರಿಸ್ಥಿತಿ ಉದ್ಭವ ಆಗಿತ್ತು. ಇದನ್ನ ಗಮನಿಸಿರ್ತಕ್ಕಂಥ ನಾವು ನಿನ್ನೆ ಕೇಳಿದಾಗ ಅವರು bjp ಅವರೆಲ್ಲ ಸೇರಿ ನನ್ನ ಬಟ್ಟೆ ಹರಿದು ಬಿಟ್ರು ಅಂತ ಹೇಳ್ಕೊಂಡ್ರು. ಎಂತ ಕ್ಷುಲ್ಲಕ ವಿಷಯ! ಅವರ ಬಟ್ಟೆ ಯಾರೂ ಹರಿಲಿಲ್ಲ, ಅವರೇ ಅವರ ಬಟ್ಟೆ ಹರ್ಕೊಂಡು ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರು. ಅದನ್ನ ನಾವು ಇವತ್ತು ಬಯಲು ಮಾಡಿದ್ದೇವೆ. ಇದಾದ ಮೇಲೆ ಚರ್ಚೆ ಹಲವು ಬಾರಿ ಚರ್ಚೆ ಆಗದೆ ಗಲಾಟೆಯಲ್ಲೇ ಮುಂದೂಡಲ್ಪಟ್ಟಿತ್ತು. ಕೊನೆಯಲ್ಲಿ ಸಭಾಪತಿಗಳು ಒಂದು ರೂಲಿಂಗ್ ಅನ್ನು ಕೊಟ್ಟಿದ್ದಾರೆ. ಅದೇನು ಅಂತಂದ್ರೆ, ನಾವು ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಕೊಟ್ಟಿದ್ವಿ. ಅವರೇನ್ ಮಾಡಿದ್ರು, ಒಂದು ಲೆಟರ್ ಕೊಟ್ಟು ಗವರ್ನರ್ ಈ ರೀತಿ ಅಪಮಾನ ಮಾಡಿದಾರೆ, ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತ ಕೊಟ್ಟರು. ಆದ್ರೆ ಗವರ್ನರ್ ಮೇಲೆ ಕ್ರಮ ಜರುಗಿಸಲಿಕ್ಕೆ ಇಲ್ಲಿ ಯಾರಿಗೂ ಅಧಿಕಾರ ಇಲ್ಲ. ಸಭಾಪತಿಗಳಿಗೆ ಹೇಗೆ ಕೊಡ್ಲಿಕ್ಕಾಗತ್ತೆ? ಅದನ್ನ ಪ್ರಶ್ನೆ ಮಾಡಿದ ಮೇಲೆ ಸಭಾಪತಿಗಳು ಅವರ ಅರ್ಜಿಯನ್ನ ತಿರಸ್ಕರಿಸಿದ್ದಾರೆ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕ ಜಯ ಒಂದು ಕಡೆ. ಅದನ್ನ ಎಥಿಕ್ಸ್ ಕಮಿಟಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಇದೆರಡು ಇವತ್ತು ನಡೆದಿರ್ತಕ್ಕಂಥ ವಿಷಯ. ಜೊತೆಗೆ ನಾವು ಒಂದು ಇದನ್ನ ನಿರ್ಣಯವನ್ನ ಮಂಡಿಸಿದ್ವಿ. ಏನು ಅಂತಂದ್ರೆ, ಅಬಕಾರಿ ಇಲಾಖೆಯಲ್ಲಿ ನಿಲುವಳಿ ಸೂಚನೆಯನ್ನ ಮಂಡಿಸಿದ್ವಿ. ಅಬಕಾರಿ ಇಲಾಖೆಯಲ್ಲಿ ತಿಮ್ಮಾಪುರ ಅವರ ಹೆಸರಲ್ಲಿ, ಅವರೇ ಸಚಿವರು ಮತ್ತು ಅವರ ಮಗನ ಹೆಸರಿನಲ್ಲಿ 4,000 ಕೋಟಿಯಷ್ಟು ಲೂಟಿಯಾಗಿದೆ ಅಂತೇಳಿ ಈಗಾಗಲೇ ಆ ಲೋಕಾಯುಕ್ತದಲ್ಲಿ ಕೂಡ ಲಕ್ಷ್ಮೀನಾರಾಯಣ ಅಂತಕ್ಕಂಥವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಜೊತೆಗೆ it is a talk of the town, ಎಲ್ಲ ಕಡೆಯಲ್ಲೂ ಮಾತಾಡ್ತಿದ್ದಾರೆ. ಯಾರ್ಯಾರು ಈ ವೈನ್ ಸ್ಟೋರ್ಗಳು ಅಥವಾ ಬಾರ್ ಅಂಡ್ ರೆಸ್ಟೋರೆಂಟ್ ನಡೆಸ್ತಾರೆ, ಎಲ್ಲರೂ ಇವತ್ತು ಕಿರುಕುಳವನ್ನ ನಾವು ಸಹಿಸಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ರು. ಆ ಕಾರಣದಿಂದ ಅವರನ್ನ ವಜಾ ಮಾಡಬೇಕು ಅಂತೇಳಿ ನಾವು ಇವಾಗ ಮಂಡಿಸಿದ್ದೇವೆ. ಇದು ಈಗ ಮಾಡಿದ ಮೇಲೆ ಮಾನ್ಯ ಸಭಾಪತಿಗಳು ಇದನ್ನ ಮುಂದೂಡಿ ಹೋಗಿದ್ದಾರೆ. ಇದು ಮುಂದೆಯೂ ಕೂಡ, ಅಂದ್ರೆ 27ನೇ ತಾರೀಕು ಬೆಳಗ್ಗೆ ಇದು ಮತ್ತೆಯೂ ಕೂಡ ಮುಂದುವರಿಯುತ್ತದೆ ಅಂತಕ್ಕಂಥ ಮಾತನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ.
ದಲ್ಲಿ ನಮ್ಮ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರು ಬಂದು ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಮಾತನಾಡಿ ವಾಪಸ್ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಗವರ್ನರ್ ಅವರಿಗೆ ಎರಡೂ ಮನೆಯ ಸದಸ್ಯರು, ಎಲ್ಲರೂ ಅಲ್ಲ, ಕೆಳಮನೆಯಲ್ಲಿ ಇಬ್ರು, ಅವ್ರ ಹೆಸರು ಪ್ರದೀಪ್ ಈಶ್ವರ್ ಚಿಕ್ಕಬಳ್ಳಾಪುರ ಶಾಸಕ ಮತ್ತು ಇದಾದು ಊರ ಹೆಸರೇನು, ಹೊಸಕೋಟೆ ಶಾಸಕರಾಗಿರ್ತಕ್ಕಂಥ ಶರತ್ ಬಚ್ಚೇಗೌಡ, ಮೇಲ್ಮನೆಯ ಇಬ್ಬರು ಶಾಸಕರು, ಅದ್ರೊಳಗೂ ಹಿರಿಯ ಶಾಸಕರು, ರಾಜ್ಯಸಭಾ ಸದಸ್ಯರಾಗಿದ್ರು 2 ಸಾರಿ 3 ಸಾರಿ, ಮತ್ತು AICC general secretary ಆಗಿದ್ರು. ಈಗ ನಮ್ಮ karnataka ರಾಜ್ಯದಲ್ಲಿ MLC ಆಗಿದ್ದಾರೆ BK Hariprasad ಅವರು, ಮತ್ತೊಬ್ರು ಎಸ್ ರವಿ. ಇವರು 4 ಜನ ನಮ್ಮ ರಾಜ್ಯದ ಗವರ್ನರ್ ಅವರಿಗೆ ಅಪಮಾನ ಮಾಡಿದ್ದಾರೆ, ಅಗೌರವ ತೋರಿಸಿದ್ದಾರೆ, ಗವರ್ನರ್ ಅವರಿಗೆ ಧಿಕ್ಕಾರವನ್ನ ಕೂಗಿದ್ದಾರೆ. ಇವರಿಗೆ ಕಾಮನ್ ಸೆನ್ಸ್ ಇಲ್ವಾ, ಸಾಮಾನ್ಯ ಜ್ಞಾನ ಇಲ್ವಾ ಅನ್ನುವಂತ ಪ್ರಶ್ನೆಯನ್ನ ನಾನು ಕೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು, ಎರಡೂ ಸದನದ ಸ್ಪೀಕರು, ಸಭಾಪತಿ, ಆಮೇಲೆ ಕಾನೂನು ಸಚಿವರು ಎಲ್ಲರೂ ಸೇರಿ ಕರ್ಕೊಂಡು ಬಂದು ಗೌರವ ಕೊಟ್ಟು ಭಾಷಣವನ್ನ ಮಾಡಿಸಿ ಆದ್ಮೇಲೆ ವಾಪಸ್ ತೆರಳ್ತಾ ಇರ್ಬೇಕಾದ್ರೆ ಅದೇ ಗೌರವವನ್ನ ಕೊಡ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಪ್ರಾಥಮಿಕ ಕರ್ತವ್ಯ. ಆದ್ರೆ ಗವರ್ನರ್ ಅವರಿಗೆ ವಾಪಸ್ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಪಮಾನ ಮಾಡಿರ್ತಕ್ಕಂಥದ್ದು ಇದು ಘೋರ ಅಪಮಾನ, ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಮಾನ, ಅಂಬೇಡ್ಕರ್ ಅವರಿಗೆ ಮಾಡಿರ್ತಕ್ಕಂಥ ಅಪಮಾನ. ಈ ಹಿನ್ನೆಲೆಯಲ್ಲಿ ಈ 4 ಜನ ಸದಸ್ಯರನ್ನ ಸಸ್ಪೆಂಡ್ ಮಾಡಬೇಕು, ಅಮಾನತ್ನಲ್ಲಿ ಇಡಬೇಕು ಅಂತ ಹೇಳಿ ನಾವು ಆಗ್ರಹ ಪಡಿಸ್ತೇವೆ. ಮೇಲ್ಮನೆಯಲ್ಲಿ ಇವರಿಬ್ಬರು ಸದಸ್ಯರನ್ನ, ಎಸ್ ರವಿ ಮತ್ತು ಹರಿಪ್ರಸಾದ್, ಇವರಿಬ್ಬರನ್ನು ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಾವು ಸದನದಲ್ಲಿ ಸಾಕಷ್ಟು ಹೋರಾಟವನ್ನ ಮಾಡಿದ್ದೇವೆ. ಅದಕ್ಕೆ ನೀತಿ ನಿರೂಪಣಾ ಸಮಿತಿಗೆ ಇವರಿಬ್ಬರನ್ನು ಕೂಡ ಸಸ್ಪೆಂಡ್ ಮಾಡ್ತಕ್ಕಂಥ ವಿಷಯವನ್ನ ನೀತಿ ನಿರೂಪಣಾ ಸಮಿತಿಗೆ ವಹಿಸಿದ್ದಾರೆ. ಎರಡನೇ ವಿಷಯ ನಾನು ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು, ಮತ್ತೊಬ್ರು ನಮ್ಮ ರಾಜ್ಯದ ಅಬಕಾರಿ ಸಚಿವರಾಗಿರ್ತಕ್ಕಂಥ RB Timmapur ಅವ್ರ ಬಗ್ಗೆ ಒಂದು ಆಡಿಯೋ ಬಂದಿದೆ. ಏನಿದೆ, ಲಕ್ಷ್ಮೀನಾರಾಯಣ್ ಅಂತಕ್ಕಂಥವ್ರು ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿ 25 ಲಕ್ಷ ರೂಪಾಯಿ ಹಣ ತೆಗೆದುಕೊಂಡಿದ್ದಾರೆ ಲಕ್ಷ್ಮೀನಾರಾಯಣ್ ಅವರ ಹತ್ರ. ಜಗದೀಶ್ ನಾಯ್ಕ್ ಅಂತಕ್ಕಂಥ ಒಬ್ಬ ಅಧಿಕಾರಿ ಮತ್ತೆ ಇನ್ನಿಬ್ರು, ಅವರು 3 ಜನರನ್ನ ಈಗ ಬಂಧಿಸಲಾಗಿದೆ. ಯಾಕೆ ಅಂತ ಹೇಳಿದ್ರೆ ರೆಡ್ ಹ್ಯಾಂಡ್ ಆಗಿ 25 ಲಕ್ಷ ತೆಗೆದುಕೊಂಡಿದ್ದಾರೆ ಅಂತ ಅವರ ಆಡಿಯೋದಲ್ಲಿದೆ. ಅದಕ್ಕೆ ಒಬ್ಬ ಅಬಕಾರಿ ಇಲಾಖೆ ಅಧಿಕಾರಿನೇ ಮಾತಾಡಿರ್ತಕ್ಕಂಥದ್ದು, ನಾವು ಮಂತ್ರಿಗೂ ಕೂಡ ಹಣವನ್ನ ಕೊಡ್ಬೇಕಾಗತ್ತೆ, ಇಬ್ಬರು DCಗಳಿಗೆ ಕೊಡ್ಬೇಕಾಗತ್ತೆ, ಆಮೇಲೆ ಇನ್ನೂ ಬೇರೆ ಬೇರೆ ಅಧಿಕಾರಿಗಳಿಗೆ ಕೊಡ್ಬೇಕಾಗತ್ತೆ, ನಾವು ಹಂಚ್ಕೊಳ್ಬೇಕಾಗತ್ತೆ ಅಂತ ಹೇಳಿ ಇದ್ರೊಳಗಡೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೇಳಿದ್ರೆ ಯಾರು ಅಂತ ಹೇಳಿದ್ರೆ ಅಬಕಾರಿ ಇಲಾಖೆನಲ್ಲಿ RB Timmapur ಅವರು ನೈತಿಕ ಹೊಣೆ ಹೊತ್ತು ರೆಡ್ ಹ್ಯಾಂಡ್ ಅಲ್ಲಿನೇ 25 ಲಕ್ಷ ತೆಗೆದುಕೊಂಡಿದ್ದಾರೆ. ಅವರೇ ಹೇಳಿದ್ದಾರೆ ಇದ್ರೊಳಗಡೆ ಮಂತ್ರಿಗೂ ಕೂಡ ಕೊಡಬೇಕು ಅಂತೇಳಿ. ಎಷ್ಟು ಹಣ ಅಂತ ಹೇಳಿದ್ರೆ 2.5 ಕೋಟಿ ಲಂಚದಲ್ಲಿ ಮೊದಲನೇ ಕಂತು 25 ಲಕ್ಷ ರೂಪಾಯಿ ಕೊಡ್ತಾ ಇರೋಂತ ಸಂದರ್ಭದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈ ತರ ನೂರಾರು ಲೈಸೆನ್ಸ್ ಗಳಿಗೆ ಹಣವನ್ನ ತೆಗೆದುಕೊಂಡಿದ್ದಾರೆ, ಸಾವಿರಾರು ಲೈಸೆನ್ಸ್ಗಳು. ಆದ್ರಿಂದ ಅಬಕಾರಿ ಇಲಾಖೆ ಅಂತಕ್ಕಂಥದ್ದು ಒಂದು ಲೂಟಿಕೋರ ಇಲಾಖೆ ಆಗಿದೆ. ಅಬಕಾರಿ ಸಚಿವ RB Timmapur ಅವರ ನೇತೃತ್ವದಲ್ಲಿ ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ಕೊಡಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ. ಹೇಗೆ bjp ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನೀವೇ ಹೋರಾಟ ಮಾಡಿದ್ರಿ, ನಮ್ಮ ಮಂತ್ರಿಗಳ ಮೇಲೆ ಅಲಿಗೇಷನ್ ಬಂದಂತ ಸಂದರ್ಭದಲ್ಲಿ ನೈತಿಕ ಹೊಣೆಯನ್ನು ಹೊತ್ತು ಈಶ್ವರಪ್ಪ ಅವರು ರಾಜೀನಾಮೆಯನ್ನ ಕೊಟ್ಟಿದ್ರು. ಅದೇ ಅವತ್ತು ವಿಪಕ್ಷ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಆಗ್ರಹ ಪಡಿಸಿದ್ರು ರಾಜೀನಾಮೆಯನ್ನ ಕೊಡಬೇಕು ಅಂತ. ನಾನು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕೇಳೋದಕ್ಕೆ ಬಯಸ್ತೇನೆ, ಅದೇ ನೈತಿಕತೆ ನಿಮಗಿದೆಯಾ ಈಗ? ನಿಮ್ಮ ಸಚಿವ ಸಂಪುಟದ ಒಬ್ಬ ಸಹೋದ್ಯೋಗಿ RB Timmapur ಅವರ ರಾಜೀನಾಮೆಯನ್ನ ನೈತಿಕ ಹೊಣೆ ಹೊತ್ತು ನೀವು ತೆಗೆದುಕೊಳ್ತೀರಾ? ಇಲ್ಲ ಪ್ರತಿಪಕ್ಷದಲ್ಲಿದ್ದಾಗ ಮಾತ್ರ ನಾವು ಇದನ್ನ ಆಗ್ರಹ ಪಡಿಸೋದು, ಆಡಳಿತದಲ್ಲಿದ್ದಾಗ ನಾವಿದನ್ನು ಮಾಡಲ್ಲ ಅನ್ನುವಂತ ಬಂಡತನವನ್ನ ತೋರಿಸ್ತೀರಾ? ಆದ್ರಿಂದ ಕೂಡಲೇ ಸರ್ಕಾರ ಇವರು 4 ಜನ ಶಾಸಕರನ್ನ ಅಮಾನತ್ನಲ್ಲಿಡಬೇಕು. ಮತ್ತು RB Timmapur ಅವರು ಇವತ್ತು ಸಾವಿರಾರು ಕೋಟಿ, 4,000 ಕೋಟಿ ತನಕ ಅದರೊಳಗಡೆ ಲೂಟಿ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕೂಡಲೇ ರಾಜೀನಾಮೆಯನ್ನ ತೆಗೆದುಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹ ಪಡಿಸಿದೀವಿ. ವಿಧಾನ ಪರಿಷತ್ತಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಷಯವನ್ನ ಪ್ರಸ್ತಾಪ ಮಾಡಿ ನಾವು ಹೋರಾಟವನ್ನ ಮಾಡಿದ್ದೇವೆ.
Rajadhari TV, ಅಡೆತಡೆಯಿಲ್ಲದ ಪ್ರಜಾದಾರಿ.